ಶ್ರೀನಿವಾಸ್, ಏ ಅಮರ್ನಾಥ್. ಓಕೆ.
ಪ್ರಕ್ರಿಯೆ ನಡೀತಾ ಇದೆ. ಇದನ್ನ ಈ ಸಂಸ್ಥೆನ ಕಟ್ಟಿದ್ದಂಥದ್ದು ನಮ್ಮ ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿ ಆಗಿರುವಂಥ ಕೆ.ಸಿ. ರೆಡ್ಡಿ ಅವರು. ಎರಡೂ ಅವಿಭಾಜ್ಯ ಜಿಲ್ಲೆ ಆಗಿದ್ದಾಗ ಒಂದು ಸಹಕಾರಿಯಾಗಿ ಎರಡೂ ಜಿಲ್ಲೆಗೆ ಸ್ಥಾಪನೆ ಮಾಡ್ತಾರೆ. PLD bank ಸಂಸ್ಥಾಪಕರಾಗ್ತಾರೆ, ಅವರೇ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಅದರ ಹೆಗ್ಗಳಿಕೆಯ ಜೊತೆಯಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಡೈರೆಕ್ಟರ್ಸು, PLD ಬ್ಯಾಂಕ್ನ ಎಲ್ಲ ಡೈರೆಕ್ಟರ್ಸು ಕೂಡ ಯಾವುದೇ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಇದು ಮಾಡದೆ ಎಲ್ಲರೂ ಕೂಡ ಅನ್ಅಪೋಸ್ ಆಗಿ ಆಯ್ಕೆ ಆಗಿದ್ದಾರೆ. ಇವತ್ತಿನ ಎಲ್ಲರೂ ಕೂಡ ಹೆಮ್ಮೆಯ ವಿಚಾರ ಕೂಡ. ಅವರು ಸ್ಥಾಪನೆ ಮಾಡಿರುವಂಥ PLD bank, ಅವರು ಒಬ್ಬ ಸಹಕಾರಿಯಾಗಿ ಕೋಆಪರೇಟ್ ಆಗಿ ನಮ್ಮ ಜಿಲ್ಲೆಗೆ ದೂರದೃಷ್ಟಿಯಿಂದ 1960ಸಲ್ಲಿ ಅಥವಾ 50ಸಲ್ಲಿ ಒಂದು ಸಂಸ್ಥೆನ ಕಟ್ಟಿ ಅವರಿಗೆ ರೈತರ ಪರವಾಗಿ ಮತ್ತು ಸಾಮಾನ್ಯ ಜನಸಾಮಾನ್ಯರ ಪರವಾಗಿ ಏನು ಕಳಕಳಿ ಇದ್ದರೆ ಇಂಥ ಒಂದು ಆಲೋಚನೆಗಳು ಅವರಿಗೆ 50 ವರ್ಷಗಳ ಹಿಂದೆನೇ ಮುಂದಾಲೋಚನೆಯಿಂದ ಇಂಥವೆಲ್ಲ ದೂರದೃಷ್ಟಿಯಿಂದ ಮಾಡಿದ್ದಾರೆ ಅನ್ನುವಂಥದ್ರ ಜೊತೆಯಲ್ಲಿ ಅವರು ಕಟ್ಟಿ ಬೆಳೆಸಿದ್ದಂಥದನ್ನು ಇವತ್ತು ಚುನಾವಣೆಯ ಪ್ರಕ್ರಿಯೆನ ಮಾಡದೆ ಎಲ್ಲ ನನ್ನ ಕ್ಷೇತ್ರದಲ್ಲಿ, ನನ್ನ ಕೆಜಿಎಫ್ ಕ್ಷೇತ್ರದಲ್ಲಿ ಮತ್ತು ಬಂಗಾರಪೇಟೆ ಕ್ಷೇತ್ರಕ್ಕೆ ಸೇರಿರುವಂಥ PLD bank ಬರುವಂಥ ದಿನಗಳಲ್ಲಿ ನಾನು PLD ಬ್ಯಾಂಕ್ನ ನನ್ನ ಪ್ರತ್ಯೇಕ ಕ್ಷೇತ್ರಕ್ಕೆ, ಅಂದರೆ ಕೆಜಿಎಫ್ ಕ್ಷೇತ್ರಕ್ಕೆ ಬೇಕು ಅಂತ ಕೂಡ ಒಂದು ಪ್ರಸ್ತಾವನೆ ಇದೆ ಸರ್ಕಾರದ ಹಂತದಲ್ಲಿ. ಇವತ್ತು ಯಾರ್ಯಾರು ಡೈರೆಕ್ಟರ್ಸ್ ಆಯ್ಕೆ ಆಗಿದ್ದಾರೆ, ಅವರು ರೈತರ ಪರವಾಗಿ, ಈ ಭಾಗ, ಈ ಕ್ಷೇತ್ರದ ಬಡವರ ಪರವಾಗಿ ಗಟ್ಟಿಯಾಗಿ ನಿಂತು ಧ್ವನಿಯಾಗಿ ಕೆಲಸ ಮಾಡ್ತಾರೆ ಅಂತ ನಾನು ಆಶಿಸ್ತಾ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈ ಪ್ರಕ್ರಿಯೆಯಲ್ಲಿ ಜವಾಬ್ದಾರಿಯನ್ನ ವಹಿಸಿರುವಂತ ನಮ್ಮ ಈ ಭಾಗದ ಮುಖಂಡರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾವ್ಯಾವ್ದು ಪಂಚಾಯತಿಯಲ್ಲಿ ಅಲ್ಲಿನ ಮುಖಂಡರು ಬಹಳ ಜವಾಬ್ದಾರಿ ತಗೊಂಡು ಮುತುವರ್ಜಿ ವಹಿಸಿ ಎಲ್ಲಿ ಏನೇನ್ ಸಣ್ಣ ಪುಟ್ಟ ತಾರತಮ್ಯಗಳಿದ್ರೂ ಕೂಡ ಅದನ್ನ ಸಂಧಾನದ ಮುಖಾಂತರ ಬಗೆಹರಿಸಿ ನನ್ನ ಕೆಜಿಎಫ್ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಚುನಾವಣೆಗೆ ಇಳಿಸುವಂತ ಪ್ರಕ್ರಿಯೆಗೆ ಬಿಡದೆ ಅದನ್ನ ಬಹಳ ನಾಜೂಕಾಗಿ ನಿಭಾಯಿಸುವಂತ ಕೆಲಸನ ಮಾಡಿದ್ದಾರೆ. ಈ ಭಾಗದ ಮುಖಂಡರು ಜವಾಬ್ದಾರಿ ವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಯ್ಕೆ ಆಗಿರುವಂತ ಎಲ್ಲ ಡೈರೆಕ್ಟರ್ಸ್ಗೆ ಧನ್ಯವಾದಗಳನ್ನ ಹೇಳ್ತಾ, ಸಂಸ್ಥೆನ ಹುಟ್ಟಿಸಿ ಬೆಳೆಸಿ ಮತ್ತೆ ಈ ಹಂತಕ್ಕೆ ತಂದಿರುವಂತವರ ಹೆಸರನ್ನ ಕಾಪಾಡುವಂತ ಕೆಲಸ ಮಾಡಬೇಕು ಇವರು ಅಂತ ನಾನು ಆಶಿಸ್ತೀನಿ ಇವರನ್ನು.
ಮೇಡಮ್, ಯಾವ್ಯಾವ ಕ್ಷೇತ್ರದಿಂದ ಇವರು ಆಯ್ಕೆ ಆಗಿದ್ದಾರೆ ಮತ್ತು ಎಷ್ಟು ಮತದಾರರು ಎಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಮತದಾರರು?
ಆರು ಕ್ಷೇತ್ರ ಇದೆ, ಆರು ಕ್ಷೇತ್ರ. ಇವಾಗ ಆಯ್ಕೆ ಆಗಿರುವಂಥವ್ರು ಎನ್.ಜಿ. ಹುಲ್ಕೂರ್ ಪಂಚಾಯತಿಯವರು. ಈ ಹೆಣ್ಮಗು, ನಿನ್ನ ಹೆಸರು ಹೇಳಿ. ಅಮರಾವತಿ, ಅಮರಾವತಿ ಅಂತ ಎನ್.ಜಿ. ಹುಲ್ಕೂರ್ ಪಂಚಾಯತಿ, ಸುಂದರಪಾಳ್ಯ ಕ್ಷೇತ್ರ ಇವರು. ಜಯಸಿಂಹ ಕೃಷ್ಣಪ್ಪ ಅಣ್ಣ ಅವರು ಕೂಡ, ಅವ್ರನ್ನೂ ಕೂಡ ಆ ಜಾಗದಲ್ಲಿ ಅವರು ಎಲ್ಲ ಕುತ್ಕೊಂಡು ಆ ಭಾಗದ ಮುಖಂಡರು ಅವ್ರನ್ನ ಇದು ಮಾಡಿದ್ದಾರೆ. ಗೊಲ್ಲಹಳ್ಳಿ ಪಂಚಾಯತಿ, ಟಿ ಗೊಲ್ಲಹಳ್ಳಿ ಪಂಚಾಯತಿ ಲಾಯರ್, ವೃತ್ತಿಯಲ್ಲಿ ಲಾಯರ್ ಆಗಿದ್ದಾರೆ ಶ್ರೀನಿವಾಸ್ ಅಂತ, ಸೀನಪ್ಪ ಅಂತ. ಘಟ್ಮಾದ್ ಮಂಗಲ ಪಂಚಾಯತಿ, ಕೆಜಿಎಫ್ ಕ್ಷೇತ್ರ, ಶ್ರೀರಾಮ್ ರೆಡ್ಡಿ ಅವರು ಇವರು. ಆ ಕಡೆ ಘಟ್ಮಾದ್ ಮಂಗಲ ಪಂಚಾಯತಿ, ಮಾರಿಕುಪ್ಪಂ ಪಂಚಾಯತಿ, ಎರಡು ಪಂಚಾಯತಿಯ ಮುಖಂಡರು ಜವಾಬ್ದಾರಿ ವಹಿಸಿದ್ದಾರೆ. ಕ್ಯಾಸಂಬಳ್ಳಿ ಹೋಬಳಿ, ಕ್ಯಾಸಂಬಳ್ಳಿ ಕ್ಷೇತ್ರ ಅದು. ಅಲ್ಲಿ ಕೂಡ ಭಾಸ್ಕರ್ ಗೊತ್ತಿದೆ, ಆ ಭಾಗದಲ್ಲಿ ಭಾಸ್ಕರ್ ಅವ್ರನ್ನ ಇದು ಮಾಡಿದ್ದಾರೆ. ಕಮ್ಮಸಂದ್ರ ಪಂಚಾಯತಿ ಇವರು, ಕಮ್ಮಸಂದ್ರ ಪಂಚಾಯತಿಯಲ್ಲಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅಮರ್ನಾಥ್. ನಾನ್ ಬಾರೋಯರ್ಸ್ ಅಲ್ಲಿ ಹೊಸೂರ್, ಅಂದ್ರೆ ಸಾಲಗಾರರ ಕ್ಷೇತ್ರಕ್ಕೆ ಹೊಸೂರ್ ಕೃಷ್ಣಪ್ಪ ಅವ್ರಿಗೆ ನಾವು ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ ಅಂತ ನಾವು ಹೇಳ್ತೇವೆ. ಈ ತಾಲೂಕಿಂದ, ಕೆಜಿಎಫ್ ತಾಲೂಕಿಂದ ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದೀವಿ.